ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮದುವೆ ಮಾಡಿಸೋದ್ರಲ್ಲಿ ತಪ್ಪೇನಿದೆ ಅತ್ತೆ ಅಂತಾಳೆ ಲಕ್ಷ್ಮಿ. ಮಹಾಲಕ್ಷ್ಮಿ ಅಂತಾನೆ ವೈಷ್ಣವ್. ಹೌದು ರೀ, ವಿಧಿ ಮದುವೆನ ವಿಖ್ಯಾತ್ ಜೊತೆ ಮಾಡೋದೇ ಒಳ್ಳೇದನ್ನಿಸ್ತಿದೆ, ಹುಡುಗ ಒಳ್ಳೆಯವನು ಅನ್ನಿಸ್ತಿದೆ ಅಂತಾಳೆ ಲಕ್ಷ್ಮಿ. ಆಗ ಕಾವೇರಿ, ನೋಡೋಕೆ ಎಲ್ಲರೂ ಒಳ್ಳೆಯವ್ರ ಥರನೇ ಕಾಣಿಸ್ತಾರೆ ಪುಟ್ಟ, ನಾನು ನಿನ್ನ ಮದುವೆಯಲ್ಲಿ ಮಾಡಿದ ತಪ್ಪು ಇಲ್ಲ ಆಗೋದು ಬೇಡ. ನೋಡೋಕ್ಕೆ ಒಳ್ಳೆಯವಳ ಥರ ಕಂಡ್ಲು ಅಂತ ಇವಳನ್ನು ಕರ್ಕೊಂಡು ಬಂದು ನಿನಗೆ ಮದುವೆ ಮಾಡಿಸಿದೆ, ಆದರೆ ಆಮೇಲೆ ಆಗಿದ್ದೇನು? ಅದೆಲ್ಲ ಬಿಡು, ವಿಧಿಗೂ ಹಾಗಾಗೋದು ಬೇಡ ಅಂತಾಳೆ ಕಾವೇರಿ. ರೀ, ವಿಖ್ಯಾತ್ಗೆ ವಿಧಿನ ಮದುವೆ ಆಗೋಕ್ಕೆ ಎಲ್ಲ ರೀತಿಯಲ್ಲೂ ಅವಕಾಶ ಇತ್ತು, ಕಾನೂನು ಪ್ರಕಾರನೂ ಅದು ಸರಿ ಇದೆ. ಆದರೂ ಈಗಲೂ ಅವನು ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆ ಆಗೋಣ ಅಂತಿದ್ದಾನೆ. ವಿಧಿನೇ ಯಾಮಾರಿಸಿ ಮದುವೆ ಆಗೋದೇ ಅವನ ಉದ್ದೇಶ ಆಗಿದ್ದಿದ್ರೆ ಅವನು ಇಲ್ಲಿ ತನಕ ಬರೋ ಅವಶ್ಯಕತೆಯೇ ಇರಲಿಲ್ಲ. ಅವನು ಇಲ್ಲಿಗೆ ಬಂದಿರೋದೇ ವಿಧಿ ಬಲವಂತಕ್ಕೆ ಅಂತಾಳೆ ಲಕ್ಷ್ಮಿ. ಅದೇ ಅವನಿಗೆ ಇಷ್ಟ ಇಲ್ಲದಿರೋ ಮದುವೆನ ನಾವ್ಯಾಕೆ ಇಷ್ಟಪಟ್ಟು ಮಾಡಿಸ್ಬೇಕು ಅಂತಾಳೆ ಕಾವೇರಿ. ಮದುವೆ ಇಷ್ಟ ಇಲ್ಲ ಅಂತ ಅವನು ಹೇಳಲಿಲ್ಲ, ಅವನು ಹೀಗೆ ಎಲ್ಲರನ್ನೂ ಎದುರು ಹಾಕ್ಕೊಂಡು ಯಾರಿಗೂ ಹೇಳದೆ ಕೇಳದೆ ಮದುವೆ ಆಗೋದು ಇಷ್ಟ ಇಲ್ಲ ಅಂತ ಹೇಳಿದ್ದಿದ್ದು ಅಂತಾಳೆ ಲಕ್ಷ್ಮಿ. ಏನೋ ಒಂದು ಹಾಗಂತ ನಮ್ಮನೆ ಹುಡುಗಿನ ಅವನಿಗೆ ಒಪ್ಸೋದಕ್ಕೆ ನಾನು ರೆಡಿ ಇಲ್ಲ ಅಂತಾಳೆ ಕಾವೇರಿ. ರೀ, ಪ್ರೀತಿನ ಕಳ್ಕೊಂಡಿರೋ ನೋವು ಹೇಗಿರುತ್ತೆ ಅಂತ ನಿಮಗೂ ಗೊತ್ತು. ಪ್ರೀತಿಸಿದವರನ್ನು ದೂರ ಮಾಡೋ ಹಕ್ಕು ಯಾರಿಗೂ ಇಲ್ಲ, ಹಾಗೆ ಮಾಡಲೂಬಾರ್ದು. ನನಗೇನು ವಿಖ್ಯಾತನ್ನ ಬೇಡ ಅಂತ ಹೇಳೋದಕ್ಕೆ ಯಾವ ಕಾರಣವೂ ಸಿಗ್ತಿಲ್ಲ. ಮನೆಯವ್ರ ಮುಂದೆ ಎಲ್ಲರನ್ನ ಒಪ್ಪಿಸಿ ಮದುವೆ ಆಗಬೇಕು ಅಂತ ತಾನೇ ಇದ್ದಿದ್ದು. ಇವಾಗ ಮುಖ್ಯ ಆದವರೆಲ್ಲರೂ ಇಲ್ಲೇ ಇದ್ದೀವಲ್ಲ, ನಮ್ಮ ಮುಂದೆನೇ ಮದುವೆ ಆಗ್ಬೋದಲ್ವಾ ಅಂತಾಳೆ ಲಕ್ಷ್ಮಿ. ನನ್ನ ಮಗಳನ್ನು ಈ ಥರ ಬಿಕಾರಿ ಥರ ಮದುವೆ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ, ಮದುವೆ ಆಗೋಕ್ಕೆ ನಾನು ಒಪ್ಪಲ್ಲ ಅಂತಾಳೆ ಕಾವೇರಿ. ಆಗ ವೈಷ್ಣವ್ ಅಮ್ಮನ ಕೈ ಹಿಡ್ಕೊಂಡು ನಿಂತ್ಕೋತಾನೆ. ಆಗ ಕಾವೇರಿ ಮನಸ್ಸಲ್ಲೇ, ನನಗೆ ಗೊತ್ತು ಪುಟ್ಟ, ನಾನು ಹಾಕಿದ ಗೆರೆನ ನೀನು ದಾಟಲ್ಲ, ನಾನು ಹೇಳಿದ್ದನ್ನು ನೀನು ಕೇಳ್ತೀಯ ಅಂತ, ಅದನ್ನು ಇವ್ರ ಮುಂದೆ ಇನ್ನೊಂದು ಸಲ ಪ್ರೂವ್ ಮಾಡು, ಈ ಲಕ್ಷ್ಮಿಗೆ ಮುಖಭಂಗ ಆಗಬೇಕು ಅಂತ ಯೋಚನೆ ಮಾಡ್ತಾಳೆ. ಅಮ್ಮ ತಾಯಿಯಾಗಿ ನೀನೇನೇ ನಿರ್ಧಾರ ತಗೊಂಡ್ರೂ ಅದು ಸರಿ ಇದೆ. ಇವತ್ತು ನಾನು ಏನೇ ಆಗಿದ್ರೂ ಅದಕ್ಕೆ ನೀನೇ ಕಾರಣ. ಒಬ್ಬ ಮಗನ ಲೈಫ್ ಆಗಲಿ ಮಗಳ ಲೈಫಲ್ಲಾಗಲಿ ಅಮ್ಮ ಎಷ್ಟು ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾಳೆ ಅಂತ ನನಗೆ ಗೊತ್ತಿದೆ ಅಂತಾನೆ ವೈಷ್ಣವ್. ನನಗೆ ಗೊತ್ತು ಪುಟ್ಟ, ನೀನು ಯಾವತ್ತೂ ನನ್ನ ಮಾತು ಕೇಳೇ ಕೇಳ್ತೀಯ ಅಂತ ನನಗೆ ಗೊತ್ತು ಅಂತಾಳೆ ಕಾವೇರಿ. ಅಮ್ಮ, ನಿನ್ನ ನಿರ್ಧಾರಗಳನ್ನು ನಾನು ಯಾವತ್ತೂ ರೆಸ್ಪೆಕ್ಟ್ ಮಾಡ್ತೀನಿ, ಆದರೆ ಇದೊಂದು ವಿಚಾರದಲ್ಲಿ ಮಹಾಲಕ್ಷ್ಮಿ ಹೇಳಿದ್ದು ಕರೆಕ್ಟ್ ಅನ್ನಿಸ್ತಿದೆ ಅಂತಾನೆ ವೈಷ್ಣವ್. ಈಚೆ ಡಾಕ್ಟರ್ ಸುಪ್ರೀತಾ, ನನ್ನ ಮಾತು ಕೇಳು, ಇದೆಲ್ಲ ತುಂಬ ರಿಸ್ಕ್, ಜೀವದ ಜೊತೆ ಆಟ ಆಡೋದು ಬೇಡ, ಮಧ್ಯೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪೇಷಂಟ್ ಕೋಮಕ್ಕೆ ಹೋಗ್ತಾರೆ ಅಂತಾರೆ. ಒಂದು ಸಣ್ಣ ಸತ್ಯನ ಆಚೆ ತರೋದಕ್ಕಾಗಲಿಲ್ಲ, ನೀವೆಂಥ ಡಾಕ್ಟರ್, ನಾನೇ ಇದನ್ನು ಡೀಲ್ ಮಾಡ್ತೀನಿ ಅಂತ ಕೀರ್ತಿನ ಹಿಡ್ಕೊಂಡು, ಅವತ್ತು ಕೀರ್ತಿ ಬೆಟ್ಟದ ಮೇಲೆ ಏನಾಯಿತು ನೆನ್ಪು ಮಾಡ್ಕೊ, ಅವತ್ತು ಯಾರ್ಯಾರಿದ್ರು ನೆನ್ಪು ಮಾಡ್ಕೊ ಅಂತಾಳೆ ಸುಪ್ರೀತಾ. ಯಾರೋ ಆಂಟಿ ನೆನಪಾಗ್ತಿಲ್ಲ ಅಂತ ತಲೆನ ಹಿಡ್ಕೊಂಡು ಅಳ್ತಾಳೆ ಕೀರ್ತಿ. ನೆನ್ಪು ಮಾಡ್ಕೊ ಅಂತ ಬಲವಂತ ಮಾಡ್ತಾಳೆ ಸುಪ್ರೀತಾ. ಆಗ doctor Supreetha, please listen to me ಅಂತಾರೆ. ಕೀರ್ತಿ ನೆನ್ಪು ಮಾಡ್ಕೊ ನೆನ್ಪು ಮಾಡ್ಕೊ ಅಂತ ಬಲವಂತ ಮಾಡುವಾಗ ಕೀರ್ತಿ ಅಲ್ಲೇ ಪ್ರಜ್ಞೆ ತಪ್ಪಿ ಮಲಗ್ತಾಳೆ. ಈಚೆ ವೈಷ್ಣವ ಆ ಹುಡುಗನೇ ಮದುವೆ ಆಗಬೇಕು ಅಂತ ವಿಧಿ ಡಿಸೈಡ್ ಮಾಡಿದ್ದಾಳೆ. ಹಾಗೆ ನೋಡೋಕೆ ಹೋದರೆ ವಿಖ್ಯಾತ್ ಒಳ್ಳೆ ಹುಡುಗನೇ. ಮಹಾಲಕ್ಷ್ಮಿ ಹೇಳೋ ಹಾಗೆ ಅವನಿಗೆ ಇಲ್ಲಿರೋ ಎಲ್ಲರ ಬೆಂಬಲನೂ ಇತ್ತು, ಕಾನೂನು ಬೆಂಬಲನೂ ಇತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ವಿಧಿನೂ ಒಪ್ಕೊಂಡಿದ್ಲು. ಅವನು ಮನಸ್ಸು ಮಾಡಿದರೆ ನಮ್ಮೆಲ್ಲರನ್ನ ಎದುರು ಹಾಕ್ಕೊಂಡು ಮದುವೆ ಆಗ್ಬೋದಿತ್ತು. ಆದರೆ ಅವನು ಮನೆಯವರನ್ನೆಲ್ಲರನ್ನೂ ಒಪ್ಪಿಸಿ ಮದುವೆ ಆಗೋಣ ಅಂತಿದ್ದಾನೆ. ಕಾರಣಕ್ಕಾದರೂ ನಾವು ವಿಧಿ ವಿಖ್ಯಾತ್ ಮಾಡೋಣ ಅಮ್ಮ ಅಂತಾನೆ ಪುಟ್ಟ. ಏನು ಹೇಳ್ತಿದ್ಯಾ ನೀನು? ಆ ಲಕ್ಷ್ಮಿ ಹೇಳಿದ್ಲು ಅಂತ ನೀನು ಅವಳ ತಾಳಕ್ಕೆ ತಕ್ಕನಾಗಿ ಕುಣಿತಿದ್ಯಾ ಅಂತಾಳೆ ಕಾವೇರಿ. ಮಹಾಲಕ್ಷ್ಮಿ ಹೇಳಿದರು ಅಂತಲ್ಲ, ನಾವೆಲ್ಲ ಎಷ್ಟು ಬೇಡ ಅಂದರೂ ಇದು ಆಗ್ತಿದೆ ಅಂದರೆ ಯಾವುದೋ ಕರ್ಮದ ಫಲ ಅಂತಾನೆ ವೈಷ್ಣವ್. ಆಗ ಬೊಂಬೆ ಆಡ್ಸೋನ್ ಮಾತು ಕಾವೇರಿಗೆ ನೆನಪಾಗುತ್ತೆ. ಪುಟ್ಟ, ಇದೆಲ್ಲ ಸರಿ ಹೋಗಲ್ಲ, ಹೇಳೋದನ್ನು ಕೇಳು ಅಂತಾಳೆ ಕಾವೇರಿ. ಅಮ್ಮ ಬೇಡಮ್ಮ, ಇದನ್ನು ತಡೆಯೋದು ಬೇಡ. ಏನಾಗಬೇಕು ಅಂತಿರುತ್ತೋ ನಾವು ಅದನ್ನು ತಡೆಯೋಕ್ಕಾಗಲ್ಲ. ನಮ್ಮ ಮನೆ ಮಗಳು ಅವಳು, ಅವಳು ಖುಷಿಯಾಗಿರಬೇಕು ಅಲ್ವಾ? ಅವಳ ಖುಷಿಗೋಸ್ಕರ ನಾವು ಇದೊಂದು ವಿಷಯದಲ್ಲಿ ಮಹಾಲಕ್ಷ್ಮಿ ಹೇಳಿದ್ದನ್ನು ಒಪ್ತೀನಿ, ಅವರಿಬ್ಬರಿಗೂ ಮದುವೆ ಮಾಡಿಸೋಣ ಅಮ್ಮ ಅಂತಾನೆ ವೈಷ್ಣವ್. ಆಗ ವಿಧಿ ಚಾಕುನ ಕೆಳಗೆ ಹಾಕ್ತಾಳೆ. ಆಗ ಕೃಷ್ಣಕಾಂತ್, ಇದ್ರ ಮೇಲೆ ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಅಂತಾರೆ. ನೀವು ಅಂತಾಳೆ ಕಾವೇರಿ. ಮಂಗಳಮ್ಮನವರೇ, ಕಾರ್ಯಕ್ರಮ ಮುಂದುವರಿಲಿ ಪುರೋಹಿತರೇ ಅಂತಾನೆ ವೈಷ್ಣವ್. ಆಗ್ಬೋದು, ಮುಹೂರ್ತ ಮೀರೋಗಿಲ್ಲ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತಾರೆ ಪುರೋಹಿತರು. ವಿಖ್ಯಾತ್ ವಿಧಿ ಕೊರಳಿಗೆ ತಾಳಿ ಕಟ್ತಾನೆ. ವೈಷ್ಣವ್ ಲಕ್ಷ್ಮಿ ಖುಷಿಯಿಂದ ಅಕ್ಷತೆಗಳನ್ನು ಅವ್ರ ಮೇಲೆ ಹಾಕ್ತಾರೆ. ಕಾವೇರಿ ಮಾತ್ರ ಅಕ್ಷತೆನ ನೆಲಕ್ಕೆ ಹಾಕ್ತಾಳೆ. ಈಚೆ ಸುಪ್ರೀತ ವಿಮಲ, ಇವಳು ಯಾಕೆ ಹೀಗಾಗ್ಬಿಟ್ಲು, ಅದೇನೋ ಹಿಪ್ನೋಟಿಸಮ್ ಅಂದ್ಯಲ್ಲ, ಅದನ್ನು ಮತ್ತೆ ಮಾಡು, ಎಚ್ಚರ ಮಾಡು ಅವಳನ್ನು ಅಂತಾಳೆ. ನೀನು ಏನು ಮಾಡಿದೆ ಸುಪ್ರೀತಾ, ನಾನಾಗಲೇ ಹೇಳಿದೆ ಇದೆಲ್ಲ ಬೇಡ ರಿಸ್ಕು ಅಂತ, ಕೇಳಲಿಲ್ಲ ನೀನು. ಆ ಹುಡುಗಿಗೆ ಕೊಡಬಾರ್ದ ಟಾರ್ಚರ್ ಕೊಟ್ಟು ಇವಾಗ ಎಚ್ಚರ ಮಾಡು ಅಂದರೆ ನಾನೇನು ಮಾಡಲಿ ಅಂತಾರೆ ಡಾಕ್ಟರ್. ಏನು ಹೇಳ್ತಿದ್ಯಾ ನೀನು ಅಂತಾಳೆ ಸುಪ್ರೀತಾ. ನೀನು ಕೊಟ್ಟಿರೋ ಹಿಂಸೆಗೆ ಅವಳು ಡೀಪ್ ಸ್ಲೀಪ್ಗೆ ಹೋಗಿರೋ ಥರ ಕಾಣಿಸ್ತಿದೆ ಅಂತಾರೆ ಡಾಕ್ಟರ್. ಹಾಗೆಲ್ಲ ಏನಿಲ್ಲ ಅಂತಾಳೆ ಸುಪ್ರೀತಾ. ಹಿಪ್ನೋಟೈಸ್ ಆಗಿರುವಾಗ ಮನುಷ್ಯನ ಮನಸ್ಸು ಯಾವುದೋ ಒಂದು ಕಡೆ ಕಾನ್ಸಂಟ್ರೇಟ್ ಆಗಿರುತ್ತೆ, ಅದನ್ನು ವಾಪಸ್ ಕರ್ಕೊಂಡು ಬರೋದೇ ಟಾಸ್ಕು. ಅಂಥದ್ರಲ್ಲಿ ಆ ಹುಡುಗಿಗೆ ಹಿಂಸೆ ಕೊಟ್ಟು ಮೈಂಡ್ ಡಿಸ್ಟರ್ಬ್ ಮಾಡಿ ಇದೆಯಾ, ಹೀಗೆ ಡೀಪ್ ಸ್ಲೀಪ್ಗೆ ಹೋದರೆ ಎಚ್ಚರಿಸೋದು ಅಷ್ಟು ಸುಲಭ ಅಲ್ಲ ಸುಪ್ರೀತಾ ಅಂತಾರೆ ಡಾಕ್ಟರ್. ಹಾಗೆ ಹೇಳಬೇಡಿ ವಿಮಲ, ಏನಾದರೂ ಮಾಡು, ನಾನು ಏನೋ ಇನ್ಫಾರ್ಮೇಷನ್ಗೆ ಹೀಗೆ ಮಾಡಿದೆ, ಅವ್ರ ಅಮ್ಮಂಗೆ ಏನಾದರೂ ಗೊತ್ತಾದರೆ ನನ್ನ ಸಾಯಿಸೇ ಬಿಡ್ತಾರೆ ಅಷ್ಟೇ ಅಂತಾಳೆ ಸುಪ್ರೀತಾ. ಈಚೆ ವಿಧಿ ವಿಖ್ಯಾತ್ ಪುರೋಹಿತರಿಗೆ ನಮಸ್ಕಾರ ಮಾಡ್ತಾರೆ. ವಿಧಿ ಮದುವೆಗೆ ಒಪ್ಕೊಂಡಿದ್ದಕ್ಕೆ thank you ರೀ ಅಂತಾಳೆ ಲಕ್ಷ್ಮಿ. ಮನೆಗೆ ಒಳ್ಳೆಯದಾಗುತ್ತೆ ಅಂದರೆ ಯಾರು ಏನೇ ಹೇಳಿದರೂ ನಾನು ಅದನ್ನು ಕೇಳ್ತೀನಿ ಅಂತಾನೆ ವೈಷ್ಣವ್. ವಾವ್ ಬೇಬಿ, ಫೈನಲಿ ನಮ್ಮ ಮದುವೆ ಆಗೋಯ್ತು, ಸೋ ಹ್ಯಾಪಿ, ನನಗೆ ತುಂಬ ಖುಷಿ ಆಗ್ತಿದೆ, ಫ್ರೀಡಮ್ ಸಿಕ್ಕಿದೆ ಬೇಬಿ, ನನಗೆ ಇನ್ಯಾರ ಸಹವಾಸನೂ ಬೇಡ, ನಾವು ನಮ್ಮ ಮನೆಗೆ ಹೋಗೋಣ ಅಂತಾಳೆ ವಿಧಿ. ಮನೆಯವರು ಆಶೀರ್ವಾದ ತಗೊಳ್ಳದೆ ಹೋಗ್ತಾರಾ, ಬಾ ಆಶೀರ್ವಾದ ತಗೊಂಡು ಹೋಗೋಣ ಅಂತಾನೆ ವಿಖ್ಯಾತ್. ಆಶೀರ್ವಾದನ ಮದುವೆ ಆಗೋಕ್ಕೆ ಬೇಡ ಅಂದವರು ಆಶೀರ್ವಾದ ಮಾಡ್ತಾರ, ನಮಗೆ ಯಾರ ಆಶೀರ್ವಾದನೂ ಬೇಡ, ಬಾ ಮನೆಗೆ ಹೋಗೋಣ ಅಂತಾಳೆ ವಿಧಿ. ಹಾಗನ್ಬಾರ್ದು ಬೇಬಿ, ಇಷ್ಟು ಹೊತ್ತಿನ ತನಕ ನಾನು ನೀನು ಹೇಳಿದ ಮಾತನ್ನು ಕೇಳಿದ್ದೀನಿ, ಇದೊಂದು ಸಲ ನನ್ನ ಮಾತು ಕೇಳು ಬಾ ಅಂತಾನೆ ವಿಖ್ಯಾತ್. ನನಗಿಷ್ಟ ಇಲ್ಲ, ನಿನಗೋಸ್ಕರ ಓಕೆ ಅಂತ ವಿಧಿ ವಿಖ್ಯಾತ್ ಜೊತೆ ಅಪ್ಪ ಅಮ್ಮನ ಕಾಲಿಗೆ ನಮಸ್ಕಾರ ಮಾಡುವಾಗ ಕಾವೇರಿ ಹಿಂದೆ ಹೋಗ್ತಾಳೆ. ನಾನು ನಿನಗೆ ಹೇಳಿದೆ, ನೀನು ನನ್ನ ಮಾತು ಕೇಳಿಲ್ಲ, ಅವ್ರು ನಮಗೆ ಆಶೀರ್ವಾದ ಮಾಡಲ್ಲ ಬೇಬಿ ಅಂತಾಳೆ ವಿಧಿ. ನಮ್ಮ ಪ್ರಯತ್ನ ನಾವು ಮಾಡಿದ್ದೀವಿ, ಸಿಗೋ ಆಶೀರ್ವಾದ ಸಿಕ್ಕೇ ಸಿಗುತ್ತೆ, ಬಾ ನಿಮ್ಮ ಅಣ್ಣ ಅತ್ತಿಗೆಗೆ ಆಶೀರ್ವಾದ ತಗೊಳ್ಳೋಣ ಅಂತಾನೆ ವಿಖ್ಯಾತ್. ಅವರದ್ದ ಅಂತ ವೈಷ್ಣವ್ ಲಕ್ಷ್ಮಿ ಕಾಲಿಗೆ ನಮಸ್ಕಾರ ಮಾಡ್ತಾರೆ ಇಬ್ಬರು. ಆಗ ವೈಷ್ಣವ್ ತಂಗಿ ತಲೆನ ನಿವಾರಿಸ್ತಾನೆ. ಇಬ್ಬರು ಯಾವಾಗಲೂ ಖುಷಿಯಾಗಿರಿ ಅಂತಾಳೆ ಲಕ್ಷ್ಮಿ. ಆ ಮನೆಯಿಂದ ಆಚೆ ಹೋಗ್ತಿದ್ದೀನಲ್ಲ, ಖುಷಿಯಾಗೇ ಇರ್ತೀನಿ ಅಂತಾಳೆ ವಿಧಿ. ಹಾಗೆಲ್ಲ ಹೇಳಬಾರ್ದು ವಿಧಿ, ತವ್ರ ಮನೆಯಿಂದ ಅತ್ತೆ ಮನೆಗೆ ಹೋಗುವಾಗ ತವರಿಗೆ ಸಿರಿ ಹೆಚ್ಚಾಗಲಿ ಅಂತ ಹಾರೈಸಬೇಕು ಅಂತಾಳೆ ಲಕ್ಷ್ಮಿ. ಹಾರೈಸುವಂಥ ಒಳ್ಳೆಯದನ್ನು ತವರು ಮನೆ ಏನೂ ಮಾಡಿಲ್ಲ. ಆಯಿತು, ಇನ್ನು ಆ ಮನೆಗೂ ನನಗೂ ಯಾವ ಸಂಬಂಧನೂ ಇಲ್ಲ ಅಂತಾಳೆ ವಿಧಿ. ಬೇಡ ವಿಧಿ, ಹಾಗೆಲ್ಲ ಕೆಟ್ಟದ್ದು ಮಾತಾಡಬಾರ್ದು, ನಡೀರಿ ಮನೆಗೆ ಹೋಗಿ, ನೀವಿಬ್ಬರಿಗೂ ಆರತಿ ಮಾಡಿ ನಾವೆಲ್ಲರೂ ಬಂದು ನಿಮ್ಮನ್ನು ಮನೆಗೆ ಬಿಟ್ಟು ಬರ್ತೀವಿ ಅಂತಾಳೆ ಲಕ್ಷ್ಮಿ. ಹಲೋ ಹಲೋ, ಈ ಫಾರ್ಮಾಲಿಟೀಸ್ ಎಲ್ಲ ಬೇಕಾಗಿಲ್ಲ, ಮದುವೆ ಹೀರೋನಾಗೋಕ್ಕೆ ನೋಡಬೇಡ ನೀನು. ನಾನು ಮತ್ತೆ ಆ ಮನೆಗೆ ಬರೋದಿಲ್ಲ, ನೀನು ಬಂದು ಮನೆಗೆ ಬಿಟ್ಟು ಬರೋದು ಬೇಡ. ನಮಗೆ ಹೇಗೆ ಹೋಗಬೇಕು ಅಂತ ಗೊತ್ತಿದೆ, ನಾವು ಹೋಗ್ತೀವಿ ಬೇಬಿ, let's go ಅಂತಾಳೆ ವಿಧಿ. ಬೇಜಾರು ಮಾಡ್ಕೋಬೇಡಿ, ವಿಧಿ ಬಗ್ಗೆ ನಿಮಗೆ ಗೊತ್ತಲ್ವಾ ಲಕ್ಷ್ಮಿ ಅಕ್ಕ, ನಿಮಗೆ ನಾನು thanks ಹೇಳಬೇಕು. ಇವತ್ತು ನಾವು ಮದುವೆ ಆಗಿದ್ದೀವಿ ಅಂದರೆ ಅದಕ್ಕೆ ನೀವೇ ಕಾರಣ. Thank you so much. ನಾನು ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಸೇವ್ ಮಾಡಿದ್ರಿ, ಇವತ್ತು ನಮ್ಮಿಬ್ಬರಿಗೆ ಮದುವೆ ಮಾಡಿಸಿದ್ರಿ. ಲಕ್ಷ್ಮಿ ಅಕ್ಕ thank you so much, ಬರ್ತೀವಿ ಬೇಬಿ ಅಂತ ವಿಖ್ಯಾತ್ ಹೋಗ್ತಾನೆ. ಈಚೆ ಡಾಕ್ಟರ್ ಕೀರ್ತಿ, ಇಲ್ಲಿ ನೋಡು, ನಿನಗೆ ಟಾಯ್ಸ್ ಇಷ್ಟ ಅಲ್ವಾ, ಮ್ಯಾಜಿಕ್ ಟಾಯ್ಸ್ ನನ್ನ ಹತ್ರ ಇದೆ, ಕೊಡ್ತೀನಿ ಅಂತ ಹೇಳ್ತಾ ಸುಪ್ರೀತಾ ನನಗೆ ಯಾಕೋ ಭಯ ಆಗ್ತಿದೆ, ಇವಳಿಗೇನಾದರೂ ಹೆಚ್ಚು ಕಮ್ಮಿ ಆಗಿಬಿಟ್ರೆ ಅಂತಾರೆ ವಿಮಲಾ. ನೀನು ಹೆದರ್ಕೊಳ್ಳೋದಲ್ಲದೆ ನನ್ನನ್ನು ಹೆದರಿಸ್ತೀಯ ಅಂತಾಳೆ ಸುಪ್ರೀತಾ. ಅವಳನ್ನು ಪಾರ್ಕಿಂದ ಕರ್ಕೊಂಡು ಬಂದಿರೋದು ನಾನು, ಅಲ್ಲಿ ಇಲ್ಲಿ CCTV ಅಲ್ಲಿ ರೆಕಾರ್ಡ್ ಆಗಿರುತ್ತೆ, ಅದರಿಂದ ನನಗೆ ಕ್ಯಾರಿಯರು ಹಾಳಾಗುತ್ತೆ ಅಂತಾರೆ ವಿಮಲಾ. ಭಯಪಡಬೇಡ, ಏನಾದರೂ ಮಾಡಿ ನಾವು ಇವಳನ್ನು ಎಚ್ಚರ ಮಾಡೋಣ ಅಂತಾಳೆ ಸುಪ್ರೀತಾ. ಡಾಕ್ಟರಾಗಿ ನಾನು ಹೇಳ್ತಿದ್ದೀನಿ, ಅವಳ ಮೈಂಡ್ ಆ್ಯಕ್ಟಿವ್ ಆಗದ ಹೊರತು ಅವಳು ಡೀಪ್ ಸ್ಲೀಪಿಂದ ಹೊರಗೆ ಬರೋಕ್ಕಾಗಲ್ಲ. ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡು, ಇವಾಗಲೇನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಮಾಡೋದು ಸುಪ್ರೀತಾ, ನಿನ್ನ ನಂಬ್ಕೊಂಡು ನನ್ನ ಲೈಫ್ನ ನಾನು ಹಾಳು ಮಾಡಿಕೊಂಡೆ ಅಂತಾರೆ ವಿಮಲಾ. ಅಟ್ಲೀಸ್ಟ್ ಅವಳ ಪಲ್ಸ್ ಆದರೂ ಚೆಕ್ ಮಾಡು ಅಂತಾಳೆ ಸುಪ್ರೀತಾ. ಈಚೆ ಕಾವೇರಿ ಲಕ್ಷ್ಮಿಗೆ ಈ ವಿಖ್ಯಾತ್ ಮೊದಲೇ ಗೊತ್ತಿತ್ತಾ? ಓಹೋ ಲಕ್ಷ್ಮಿ, ನೀನು ಬೇಕಂತ ಮಾಡಿದ್ಯೋ ಅಥವಾ ಸಿಚುವೇಶನ್ ಹಾಗಾಗುತ್ತೋ, ಒಟ್ಟಿನಲ್ಲಿ ನೀನೇ ಬಂದು ನನ್ನ ಕೈಗೆ ಸಿಕ್ಕಾಕೋತೀಯಾ ಅಂತ ಯೋಚನೆ ಮಾಡಿ ಲಕ್ಷ್ಮಿ, ಆಯಿತಾ ನಿನ್ನ ಅಬ್ಬರ ಎಲ್ಲ ನೀನು ಅಂದ್ಕೊಂಡಾಗೆ ಮುಗಿಸ್ದೀಯಾ ಅಲ್ವಾ ಅಂತಾಳೆ ಕಾವೇರಿ. ನಾನು ಪ್ಲ್ಯಾನ್ ಮಾಡಿದ ಹಾಗ ಅಂತಾಳೆ ಲಕ್ಷ್ಮಿ. ಪಾಪ ಏನೂ ಗೊತ್ತಿಲ್ಲ, ಎಲ್ಲ ಅದಾಗದೇ ಆಗಿಬಿಡ್ತು ಅಲ್ವಾ ಅಂತಾಳೆ ಕಾವೇರಿ. ಏನು ಹೇಳಬೇಕು ನೇರವಾಗಿ ಹೇಳಿಬಿಡಿ ಅತ್ತೆ ಅಂತಾಳೆ ಲಕ್ಷ್ಮಿ. ನಿನಗೆ ವಿಖ್ಯಾತ್ ಪರಿಚಯ ಮುಂಚೆನೇ ಇತ್ತು ತಾನೆ? ವಿಧಿ ಅವನನ್ನು ಪ್ರೀತಿಸ್ತಾ ಇರೋ ವಿಚಾರ ಮುಂಚೆನೇ ನಿನಗೆ ಗೊತ್ತಿತ್ತು ತಾನೆ? ಮೊದಲೇ ನಿನಗೆ ವಿಷಯ ಗೊತ್ತಿದ್ರು ಯಾಕೆ ಮುಚ್ಚಿಟ್ಟೆ ಹೇಳು, ನಾನು ಹೇಳ? ಯಾಕಂದರೆ ನಿನಗೆ ನಮ್ಮನೆ ನೆಮ್ಮದಿ ಹಾಳು ಮಾಡಬೇಕು ಅಂತ ಮನಸ್ಸಲ್ಲಿತ್ತು, ಅದಕ್ಕೆ ಸುಮ್ಮನೆ ಇದ್ದೆ ಅಲ್ವಾ ಅಂತಾಳೆ ಕಾವೇರಿ. ಅತ್ತೆ, ವಿಷಯ ಏನು ಅಂತ ಗೊತ್ತಿಲ್ಲದೆ ಮಾತಾಡಬೇಡಿ ಅಂತಾಳೆ ಲಕ್ಷ್ಮಿ. ಹೌದಮ್ಮ, ನನಗೆ ವಿಷಯ ಏನು ಅಂತ ಗೊತ್ತಿಲ್ಲ. ನಾನಿನ್ನೂ ಓದಬೇಕು, ಕಾಲೇಜಿಗೆ ಹೋಗಬೇಕು ಅಂತಿದ್ದ ಹುಡುಗಿ ಇದ್ದಕ್ಕಿದ್ದ ಹಾಗೆ ಮದುವೆ ಮಾಡ್ಕೊಳ್ಳೋಕೆ ಹೇಗೆ ಸಾಧ್ಯ? ಅವಳ ತಲೆಗಿಲ್ಲದೆ ಇರೋದನ್ನು ತುಂಬೋಕೆ ಆ ಹುಡುಗನೇ ನೀನೇ ಚೂಮು ಬಿಟ್ಟಿರ್ತೀಯ ಅಂತಾಳೆ ಕಾವೇರಿ. ಅತ್ತೆ, ನಾನು ಈ ಮನೆ ಸೊಸೆ, ಗಂಡನ ಮನೆ ಮರ್ಯಾದೆ ತೆಗೆಯುವಂಥ ಕೆಲಸ ನಾನು ಯಾವತ್ತೂ ಮಾಡಲ್ಲ ಅಂತಾಳೆ ಲಕ್ಷ್ಮಿ. ಆಯಿತು, ನೀನು ಇದನ್ನು ಮಾಡಿಲ್ಲ ಅಂತಲೇ ಇಟ್ಕೊಳ್ಳೋಣ, ಆದರೆ ವಿಧಿ ವಿಷಯ ನಿನಗೆ ಮೊದಲೇ ಗೊತ್ತಿತ್ತಲ್ವಾ ಅಂತಾಳೆ ಕಾವೇರಿ. ವಿಧಿ ವಿಕ್ಕಿನ ಪೊಲೀಸ್ನವರು ಒಂದು ಸಲ ಕರ್ಕೊಂಡು ಹೋಗಿದ್ರು ಅಂತ ವಿಧಿ ನನಗೆ ಕಾಲ್ ಮಾಡಿದ್ಲು ಅಂತಾಳೆ ಲಕ್ಷ್ಮಿ. ಏನೋ ಒಂದು ನಿನಗೆ ಗೊತ್ತಿತ್ತಲ್ಲ, ನಮ್ಮನೆ ಸೊಸೆ ಅಂತ ಡೈಲಾಗ್ ಹೊಡಿತೀಯಲ್ಲ, ಅವತ್ತು ಎಲ್ಲಿ ಹೋಗಿತ್ತು?
ಬುದ್ಧಿ, ಇದನ್ನು ನನ್ನ ಗಮನಕ್ಕೆ ತರಬೇಕು ಅಂತ ನಿನ್ಗೆ ಅನಿಸ್ಲಿಲ್ವಾ ಅಂತಾಳೆ ಕಾವೇರಿ. ಅವತ್ತಿನ ಪರಿಸ್ಥಿತಿ ಅಂತ ಲಕ್ಷ್ಮಿ ಹೇಳುವಾಗ ಬೆಂಕಿ ಬಿತ್ತು ನಿನ್ನ ಪರಿಸ್ಥಿತಿಗೆ, ನೀನು ಅವರಿಗೆ ಸಪೋರ್ಟ್ ಮಾಡಿದೆ, ಅವನು ಅವಳ ತಲೆಗೆ ಇಲ್ಲದೆ ಇರೋದನ್ನು ತುಂಬ್ದ, ಒಟ್ಟಿನಲ್ಲಿ ಮನೆ ಮರ್ಯಾದನ ಮೂರು ಕಾಸಿಗೆ ಹರಾಜು ಹಾಕ್ಬಿಟ್ಟೆ ಅಂತಾಳೆ ಕಾವೇರಿ. ನಾನೇನು ಮಾಡಿದರೂ ಅದಕ್ಕೊಂದು ಕೊಂಕು ಮಾತಾಡ್ತೀರ ಅಲ್ವಾ ಅತ್ತೆ ನೀವು ಅಂತಾಳೆ ಲಕ್ಷ್ಮಿ. ಲಕ್ಷ್ಮಿ ಸಾಕಮ್ಮ, ನೀನು ಮಾಡಿದ್ದು ಮಾತಾಡಿದ್ದು ಎಲ್ಲ ನನಗೂ ತುಂಬ ಬೇಜಾರಾಗಿದೆ. ಅಲ್ಲಮ್ಮ, ಇಷ್ಟೆಲ್ಲ ಆದಮೇಲೂ ಮನೆಯಲ್ಲಿ ವಿಷಯ ತಿಳಿಸ್ಬೇಕು ಅಂತ ನಿನ್ಗೆ ಅನಿಸ್ಲಿಲ್ವಾ? ನನಗೆ ಆದರೂ ಹೇಳ್ಬೋದಿತ್ತಲ್ವಾ ಅಂತಾರೆ ಕೃಷ್ಣಕಾಂತ್ ಮಾವ. ಅದಾದಮೇಲೆ ಮನೆಯಲ್ಲಿ ಏನೇನೋ ಇನ್ಸಿಡೆಂಟ್ ಆಗೋಯ್ತು, ನನಗೆ ಅದನ್ನು ಹೇಳೋಕೆ ಅಂತ ಲಕ್ಷ್ಮಿ ಹೇಳುವಾಗ ಸ್ಟಾಪ್ it Mahalakshmi, ಪದೇ ಪದೇ ಅದನ್ನು ಅದೇ ರೀಸನ್ನ ಕೊಡಬೇಡಿ ನೀವು, ಎಲ್ಲನೂ ಮುಚ್ಚಿಟ್ಟು ಮುಚ್ಚಿಟ್ಟು ಏನಾಯಿತು ನೋಡಿ, ಈಗ ಆಗಿರೋದೇ ಸಾಕು, ಮತ್ತು ಇದಕ್ಕೋಸ್ಕರ ಸೀನ್ ಕ್ರಿಯೇಟ್ ಆಗೋದು ಬೇಡ ಅಂತ ವೈಷ್ಣವ್ ಅಲ್ಲಿಂದ ಹೋಗ್ತಾನೆ. ರೀ ರೀ ಅಂತ ಲಕ್ಷ್ಮಿ ಕೂಗ್ತಾಳೆ. ಕೃಷ್ಣಕಾಂತ್ ಕೂಡ ಹೋಗ್ತಾರೆ. ಆಗ ಕಾವೇರಿ, ಏನೋ ಸಮಾಜ ಸೇವೆ ಮಾಡೋಕೆ ಅಂತ ಹೋದೆ, ಏನಾಯಿತು ಈಗ, ಯಾರಿದ್ದಾರೆ ನಿನ್ನ ಜೊತೆ? ಒಂಟಿ ಪಿಶಾಚಿ ನೀನು, ಕಾವೇರಿನ ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ, ನನ್ನ ಮಗನ್ನ ಪುಸ್ಲಾಯಿಸ್ತೀನಿ ಮತ್ತು ನೀನು ನನ್ನ ಮನೆಗೆ ಬರ್ತೀನಿ ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ, ನಿನ್ನ ಪುಟ್ಟನ ನಡುವೆ ನಾನು ಕೊಟ್ಟಿರೋದು ಗೋಡೆ ಅಲ್ಲ ಕೋಟೆ, ಅದನ್ನು ದಾಟ್ಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ, ಆ ಪ್ರಯತ್ನವೂ ಮಾಡಬೇಡ ಅಂತ ಕಾವೇರಿ ಹೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.